ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್.
ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್.
ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸ್.
ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸರು. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು ವ್ಯಕ್ತಿಗಳು. Chintamani Nagar ಕೆಜಿಎನ್ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅನುಮಾನದಿಂದ ಪೊಲೀಸರಿಗೆ ಸಾರ್ವಜನಿಕರು ಮಾಹಿತಿಯನ್ನ ನೀಡಿದ್ದಾರೆ. ಬೆಂಗಳೂರಿನ ಕೆಲ ನಿವಾಸಿಗಳನ್ನ ಇದೀಗ ಬಂಧಿಸಿದ್ದಾರೆ ಪೊಲೀಸರು. ಗಾಂಜಾ ಸೇವನೆ ಮಾಡ್ತಾ ಇದ್ದ ವೇಳೆ ಸಿಕ್ಕಿಬಿದ್ದಿದೆ ಗ್ಯಾಂಗ್. ಗಾಂಜಾ ಸೇವಿಸಿ ರಸ್ತೆಯಲ್ಲಿ ತೂರಾಡ್ತಾ ಇದ್ರು.